ನಿಮ್ಮ ದೇಹದಲ್ಲಿ ಪ್ರೋಟೀನ್ ಕೊರತೆ ಏನಾದ್ರೂ ಹೆಚ್ಚಾಗಿತ್ತು ಅಂತಂದ್ರೆ ಏನ್ ಸಿಂಪ್ಟಮ್ಸ್ ಬರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಮೊದಲನೇದು ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಆಗೋಗುತ್ತೆ, ಅದನ್ನ ಹೈಪೋಗ್ಲೈಸಿಮಿಯಾ ಅಂತ ಕರೀತಾರೆ. ಆಮೇಲೆ ಏನಾಗುತ್ತೆ ಅಂದ್ರೆ ಸ್ವೀಟ್ ತಿನ್ಬೇಕು ಅಂತ ಅನ್ಸುತ್ತೆ, ತುಂಬಾ ಸುಸ್ತಾಗ್ತಾ ಇರತ್ತೆ. ಅವಾಗ ಏನಾಗುತ್ತೆ, ನಮ್ಗೆ ಶುಗರ್ ಬೇಕು ಅಂತ ಅನ್ಸುತ್ತೆ, ಸ್ವೀಟ್ ತಿನ್ಬೇಕು ಅಂತ ಅನ್ಸುತ್ತೆ, ತುಂಬಾ ಟಯರ್ಡ್ನೆಸ್ ಅನ್ಸುತ್ತೆ ನಿಮ್ಗೆ. ಆಮೇಲೆ ಹಸಿವು ಕೂಡ ಜಾಸ್ತಿ ಆಗುತ್ತೆ. ಈಗ ನೀವು ತುಂಬಾ ವರ್ಕೌಟ್ ಮಾಡಿದ್ರು ತುಂಬಾ ಬೇಗ ಕ್ಯಾಲೋರೀಸು ಬರ್ನ್ ಆಗೋದಿಲ್ಲ. ಆಮೇಲೆ ಏನಾಗೋಗುತ್ತೆ, ವೆಯ್ಟ್ ಜಾಸ್ತಿ ಆಗೋಗ್ಬಿಡತ್ತೆ. ಆಮೇಲೆ ನಿಮ್ಗೇನಾದ್ರೂ ಫ್ರೀಕ್ವೆಂಟ್ ಆಗಿ ಯಾವುದೇ ರೀತಿಯಾದಂತಹ ಇನ್ಫೆಕ್ಷನ್ ಆಗ್ತಾ ಇದ್ರೆ, ಆಗಿಂದಾಗೆ ಕೋಲ್ಡು, ಕಾಫು, ಫೀವರು ಈ ರೀತಿ ಕಾಣಿಸ್ಕೊಳ್ತಾ ಇದ್ರೆ ಅದು ಕೂಡ ಇದ್ರದ್ದೊಂದು ಲಕ್ಷಣ. ಅದ್ರ ಜೊತೆಗೆ ಆಗಿಂದಾಗೆ ನಿಮ್ಮ ಉಗುರು ವೀಕ್ ಆಗೋದಿರ್ಬೋದು, ಬ್ರೇಕ್ ಆಗೋದಿರ್ಬೋದು, ನಿಮ್ ಕೂದಲು ಕೂಡ ಬ್ರೇಕ್ ಆಗೋದು ಮತ್ತೆ ವೀಕ್ ಆಗುತ್ತೆ. ಆಮೇಲೆ ನಿಮ್ ಸ್ಕಿನ್ ಡ್ರೈ ಆಗುತ್ತೆ ಮತ್ತೆ ರ್ಯಾಷಸ್ ಬರುತ್ತೆ. ತುಂಬಾ ಜನರಲ್ಲಿ ಜಾಂಡಿಸ್ ಕೂಡ ನೋಡ್ಬೋದು. ಆಮೇಲೆ ದೇಹದಲ್ಲಿ ಮಾಂಸ ಇರಲ್ಲ, ಮಸಲ್ಸ್ ತುಂಬಾ ಕಡಿಮೆ ಆಗೋಗ್ಬಿಡುತ್ತೆ. ಆಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಎಡಿಮಾ ಆಗುತ್ತೆ, ಆಮೇಲೆ ಬ್ರೈನ್ ಫಾಗ್ ಆಗುತ್ತೆ, ಮೆದುಳಿನ ಮಂಜು ಅಂತ ಕರೀತಾರೆ ಕನ್ನಡದಲ್ಲಿ. ಆಗಿಂದಾಗೆ ಹುಷಾರ್ ತಪ್ತಾ ಇರ್ತಾರೆ. ಸೊ ಈ ಲಕ್ಷಣಗಳು ನಿಮ್ಮಲ್ಲಿ ಏನಾದ್ರೂ ಇತ್ತು ಅಂತ ಅಂದ್ರೆ ನಿಮ್ಮ ದೇಹದಲ್ಲಿ ಪ್ರೋಟೀನ್ ಕಡಿಮೆ ಅಂತ. ಹಾಗಾದ್ರೆ ದಿನನಿತ್ಯ ಎಷ್ಟು ಪ್ರೋಟೀನ್ ತಗೋಬೇಕು, ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ನೆಕ್ಸ್ಟ್ ವಿಡಿಯೋಲಿ ನಾನು ಅಪ್ಲೋಡ್ ಮಾಡ್ತೀನಿ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.